ಯಾದಗಿರಿ ನಗರದಿಂದ ಸೇಡಂ ಹೋಗುವ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಕೂಡಲೇ ಇದನ್ನು ದುರಸ್ತಿಗೊಳಿಸುವಂತೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಒತ್ತಾಯಿಸಿದ್ದಾರೆ. ಮಂಗಳವಾರ ಮಧ್ಯಾಹ್ನ 2:30 ವೇಳೆಗೆ ಸೇಡಂ ಹೋಗುವಂಥ ರಸ್ತೆಯಲ್ಲಿನ ಹತ್ತಿಕುಣಿ ಡ್ಯಾಂ ಬಳಿಯಲ್ಲಿ ಇಂಥ ಒಂದು ರಸ್ತೆಯಲ್ಲಿದ್ದು ಮಾತನಾಡಿ, ಯಾಕಂದರೆ ಈ ರೀತಿಯಾಗಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದರಿಂದಾಗಿ ರಾತ್ರಿ ವೇಳೆಯಲ್ಲಿ ಬರುವಂಥ ವಾಹನಗಳು ಅಪಘಾತಕ್ಕೀಡಾಗುವ ಸಾಧ್ಯತೆ ಇದೆ. ಅಲ್ಲೇನಾದರೂ ಅಂತಹ ಒಂದು ಅನಾಹುತ ಸಂಭವಿಸಿದಲ್ಲಿ ಅದಕ್ಕೆ ನೇರವಾಗಿ ಸರ್ಕಾರವೇ ಹೊಣೆಯಾಗಲಿದೆ. ಆದ್ದರಿಂದಾಗಿ ಕೂಡಲೇ ಎಚ್ಚೆತ್ತುಕೊಂಡು ಈ ರಸ್ತೆ ದುರಸ್ತಿಗೊಳಿಸಬೇಕು ಎಂದು ಆಗ್ರಹಿಸುತ್ತಿದ್ದೇವೆ. ಒಂದು ವೇಳೆ ಏನಾದರೂ ರಸ್ತೆ ದುರಸ್ತಿಗೊಳಿಸದೆ ನಿರ್ಲಕ್ಷ್ಯ ತೋರಿದಲ್ಲಿ ಸಾರ್ವಜನಿಕರೊಂದಿಗೆ ಇದೇ ಸ್ಥಳದಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎನ್ನುವ ಎಚ್ಚರಿಕೆಯನ್ನು ಕೂಡ ಉಮೇಶ್ ಮುದ್ನಾಳ್ ನೀಡಿದ್ದಾರೆ. ಯಾಕಂದ್ರೆ ಸಂಪೂರ್ಣವಾಗಿ ರಸ್ತೆ ತುಂಬ ಎಲ್ಲೆಡೆಯೂ ಕೂಡ ಗುಂಡಿಗಳೇ ಕಾಣಿಸುತ್ತಿದ್ದು, ಯಾವುದೇ ವಾಹನಗಳ ಓಡಾಟಕ್ಕೂ ಕೂಡ ಸಾಧ್ಯವಾಗದಂತಹ ಸ್ಥಿತಿ ತಲುಪಿದ್ದು, ಮಳೆಗಾಲವಾಗಿದ್ದರಿಂದ ರಸ್ತೆ ಮತ್ತಿಷ್ಟು ಈಗ ಹದಗೆಡುತ್ತಿದ್ದು, ಇದರಿಂದಾಗಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟಾಗಲಿದ್ದು, ಕೂಡಲೇ ಜಿಲ್ಲಾ ಆಡಳಿತ ಹಾಗೂ ಲೋಕೋಪಯೋಗಿ ಇಲಾಖೆ ಎಚ್ಚೆತ್ತುಕೊಂಡು ಈ ರಸ್ತೆ ದುರಸ್ತಿಗೆ ಮುಂದಾಗಬೇಕು ಎಂದು ಉಮೇಶ್ ಮುದ್ನಾಳ್ ಹಾಗೂ ಸಾರ್ವಜನಿಕರು ಕೂಡ ಒತ್ತಾಯಿಸಿದ್ದಾರೆ.
ಯಾದಗಿರಿಯಿಂದ ಸೇಡಂಗೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಏನದ, ಹತ್ತಿಕುಣಿ ಕ್ಯಾಂಪ್ಲಿಂದ ಸ್ವಲ್ಪ ಮುಂದೆ, ಭೀಮನಹಳ್ಳಿಂದ ಸ್ವಲ್ಪ ಈ ಕಡೆ ಈ ಅಪಘಾತ ಸ್ಥಳ. ಇಂತಲ್ಲಿ ರೋಡ್ ಸಂಪೂರ್ಣ ಹಾಳಾಗಿ ಹೋಗಿದ್ದು, ಇವತ್ತೇನಾದ್ರೂ ಆ ವಾಹನ ಸವಾರರು ಏನಾದ್ರು ರಾತ್ರಿ ಬಂದು ಅಪಘಾತ ಆಗೋ ಸಂಭವ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಎಚ್ಚೆತ್ಕೊಂಡು ಇದನ್ನು ಪ್ಯಾಚ್ ವರ್ಕ್ ಮಾಡಿ ಮುಂದೆ ಆಗ್ತಕ್ಕಂಥ ಅವಘಡವನ್ನು ತಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಇದೇ ಸ್ಥಳದಲ್ಲಿ ನಿಂತುಗೆಸಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೀನಿ. ಇದು ಎಲ್ಲಿ ಜಾಗ ಅದು?
ಇದು ಬಗಲ್ಮೇಲೆ ಹನುಮಪ್ಪ ಇದ್ದಾರೆ ಅದು.
ಎಲ್ಲಿಂದ ಎಲ್ಲಿಗೆ ಹೋಗೋದು?
ಹತ್ತಿಗುಣಿ ಅಂತ ಭೀಮಳಿಗೆ ಹೋಗೋದು.
ಹಾ ಹಾ ಮೇನ್ ರೋಡ್ ಅದು?
ಹಾಂ, ಮೇನ್ ರೋಡ್ ರೀ.
ಏನಾಗ್ಯದ?
ಎಲ್ಲ ರೋಡ್ ಇದಾಗ್ಬಿಟ್ಟದ್ರಿ ಏನು. ನೀವು ಹೋಗಕ್ ಬರ್ಲ, ಬರಕ್ ಬರ್ಲ ಬಲ್ಲ. ತಗ್ಗು ತುಗ್ಗು.
ದೊಡ್ಡ ಬಿದ್ದಾವ?
ಹಾಂ, ಒಂದು ಮಳಾವ್ರಿ ಒಂದು.
ಭಾಳ ಏನಾಗ್ಯದ? ಅಪಘಾತ ಆಗ್ಯಾವನು?
ಹಾಂ, ಅಪಘಾತ ಬೀಳ್ತಾರೆ ದಿನ, ಒಬ್ರಿಬ್ರು ಬೀಳ್ತಾರೆ ಇಲ್ಲಿ. ಹಾಂ, ಏನು ಯಾರು ಹೇಳರ್ಲ ಕೇಳರ್ಲ ಹಂಗೆ.
ಎಷ್ಟು ದಿನ ಆಯ್ತು ಆಗಿದ್ದು?
ಸುಮಾರನೇ ಐತ್ರಿ ಅದು.
ಹ್ಮ್ ಹ್ಮ್ ಏನ್ ನಿಮ್ಮ ಹೆಸರು?
ಗಂಗಪ್ಪ.
ಹಾ?
ಗಂಗಪ್ಪ.
ಹ್ಮ್.